ಇಂಡಿಯನ್ ಎಕ್ಸ್ಪ್ರೆಸ್ಸು ಕನ್ನಡಪ್ರಭ ಕಚೇರಿ ಹೇಗೆ ಅಂದರೆ, ಯಾರ್ಯಾರು ಕಲಿತಾರೆ ಪತ್ರಿಕೋದ್ಯಮಕ್ಕೆ ಅವ್ರಿಗೆಲ್ಲ ಅವಕಾಶ ಕೊಡ್ತಾಯಿದ್ವಿ, ಬಂದು ಬರೆಯೋಕ್ಕೆ ಮಾಡೋಕ್ಕೆ ಎಲ್ಲ ಇತ್ತು. ಅವರು ಬೆಳಗ್ಗೆ ಕಾಲೇಜ್ ಮುಗಿಸ್ಕೊಂಡು ಬರೋರು. ಕೃಷ್ಣ ಪ್ರಸಾದ್, ಆಮೇಲೆ ಶ್ಯಾಮಲಾ ಪದ್ಮನಾಭನ್, ಆಮೇಲೆ ಇವರು ರಂಗನಾಥ್, ಎಲ್ಲರೂ ನಮ್ಮದು. ನಾಗರಾಜ್ ಅಂತ ಪ್ರಜಾವಾಣಿಲಿ ಈಗ ರಿಟೈರ್ಡ್ ಆದರು, ಅವರು ಎಲ್ಲ ನಮ್ಮ ಜೊತೆಲಿದ್ದವರು. ಅವರು ವಾಸುಕಿ ಅಂತ ಈಗ ಹೈದರಾಬಾದಲ್ಲಿದ್ದಾರೆ, ಅವರು ಅಷ್ಟೇ. ಅವರೆಲ್ಲ ಬರೆಯೋಕ್ಕೆ ಬರೋರು, ನಾವು ಅವಕಾಶ ಕೊಡ್ತೀವಿ. ಆಮೇಲೆ ಅವರು ಜರ್ನಲಿಸಮ್ಗೆ ಸೇರ್ಕೊಂಡ್ರು. ಓದ್ತಿರೋವಲ್ಲೇ ಬರೆಯೋಕ್ಕೆ ಶುರು ಮಾಡೋರು. ಯಾಕಂದ್ರೆ ನಮ್ಮದೇನಿತ್ತು ಅಂದರೆ ಫ್ರೀ. ನಾವು ಹೇಗೆ ಅಂದರೆ ಇಂಡಿಯನ್ ಎಕ್ಸ್ಪ್ರೆಸ್ ಕನ್ನಡಪ್ರಭ ಅಂದರೆ ಹಿಂದೂ ಭರತ್ ನಮ್ಮಲ್ಲೇ ಕೂತ್ಕೊಂಡು ಕೆಲಸ ಮಾಡೋರು, ಹಿಂದೂ paper, ಇಂಡಿಯನ್ ಎಕ್ಸ್ಪ್ರೆಸ್ಸು ನಾವೆಲ್ಲ ಒಟ್ಟಿಗೆ, ನಾವು ಅವೆಲ್ಲ ಏನೂ ಇಲ್ಲ, ಅವರು ಸಪ್ರೇಟ್ ಅಂತ ಏನು ನಾವು ಕಾಂಪಿಟೇಟರ್ಸ್ ಅಲ್ಲ. ಆಮೇಲೆ ಇನ್ನೊಂದೇನು, ಅವರು ಎಕ್ಸ್ಕ್ಲೂಸಿವ್ ಇದ್ದರೆ ನಾವು ಬರಿತಾ ಇರಲಿಲ್ಲ, ಅವರೇ ಬರೀಲಿಲ್ಲ. ನಮ್ಮ ಎಕ್ಸ್ಕ್ಲೂಸಿವ್ ಅವ್ರನ್ನ ಮುಟ್ತಾ ಇರಲಿಲ್ಲ. ಅವ್ರಿಗೆ ಗೊತ್ತಿತ್ತು ನಾವು ಬರಿತಿದ್ದೀವಿ ಅನ್ನೋದು ಗೊತ್ತಿತ್ತು. ಆ ಥರ ನಾವು ಸ್ನೇಹ ಇಟ್ಕೊಂಡಿದ್ವಿ. ಎಲ್ಲಿವರೆಗಿತ್ತು ಅಂದರೆ, ನಾನು ಮೈಸೂರು ಅರಮನೆ ವಿರುದ್ಧ ಬರೆದೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್. ಆ ಡೈರೆಕ್ಟ್ರು ನಾನು ನಿಮ್ಗೆ ಸುದ್ದಿ ಕೊಡಲ್ಲ, ಅದು ಬೇಡ ಬಿಡಿ, ಹಿಂದೂ ಕೊಡೋರು, ಅವ್ನು ನಮ್ಮ ಜೊತೆಲೇ ಇರೋನು, ಅವ್ನು ಪಬ್ಲಿಷ್ ಮಾಡೋನು, ನಾ ಮಾಡ್ತಿರ್ಲಿಲ್ಲ. ನಾ ಹೇಳಿದೆ ನಮ್ಮ ಫ್ರೆಂಡ್ಶಿಪ್ ಅದರಲ್ಲಿ ಇಲ್ಲ, ನಾವು ಹೇಗಿರಬೇಕು ನಮಗೆ ಗೊತ್ತಿದೆ. HGV Reddy, BDA chairman, ಅವರು Bhadravati iron steel MD ಆಗಿದ್ದರು. ಆವಾಗ ಅವ್ರ ಮೇಲೆ CBI enquiry ನಡೀತು. ಅವರು ಆಮೇಲೆ ಅದು ಪ್ರೂವ್ ಆಯಿತು, FIR file ಮಾಡಿದ್ರು. ಆವಾಗ ಸ್ಪೆಷಲ್ ಕೋರ್ಟು ಮೈಸೂರು ಅಂದರೆ ಇನ್ ಗೋಟ್ಸ್ ಅಂತ ಬರುತ್ತೆ ಆ ಇದರಲ್ಲಿ, ಅದನ್ನು ತಿಂದ್ಬಿಟ್ಟಿದ್ದಾರೆ ಅಂತ, ಮಾರ್ಬಿಟ್ಟಿದ್ದಾರೆ ಅಕ್ರಮನಲ್ಲಿ. ಆ ಕಂಪ್ಲೇಂಟ್ ಮೇಲೆ CBI enquiry ಮಾಡಿತ್ತು. ಅವರು FIR file ಮಾಡಿದ್ರು. ಇವರು BDA chairman ಆಗಿದ್ದರು, ಇವ್ರಿಗೆ ಬಹಳ ಕ್ಲೋಸ್ ಇದ್ದರು ಅವರು ರಾಮಕೃಷ್ಣ ಹೆಗ್ಡೆಗೆ. ಸರಿ, ಅವರೇನು ಹೇಳಿದ್ರು, ಚಾರ್ಜ್ ಶೀಟ್ ಫೈಲ್ ಆದರೆ ನಾನು ರಾಜೀನಾಮೆ ಕೊಡ್ತೀನಿ. ಸರಿ, ಅದು Mysuru court special court CBIಗೆ, Shivamogga ಎಲ್ಲ ಸೇರ್ಕೊಂಡು ಅದು. ಈ ಯಗಟಿ ಕೃಷ್ಣಮೂರ್ತಿ ಅಂತ ಬಿಸ್ನೆಸ್ ಸ್ಟ್ಯಾಂಡರ್ಡಲ್ಲಿ ಇದ್ದ, ಅವನು ಊಟಿಗೆ ಅವ್ನ ಮಕ್ಕಳ ಜೊತೆ ಹೋಗಿ ಬಂದ ಮೈಸೂರಿಗೆ. ಏ ನೋಡಪ್ಪ, HGV ರೆಡ್ಡಿದು ಒಂದು ಕೇಸ್ ಇದೆ, ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ, ಮಾಡಿದ್ರೆ ನಂಗೆ ಹೇಳು, ನಾ ಬರಿತೀನಿ ಅಂತ. ಆಯ್ತಪ್ಪ, ನಾನು ಬರೋವಾಗ ತಗೋತೀನಿ. ಆಯಿತು ಅಂದೆ. ನಾನು ಹೋದೆ, ಕೋರ್ಟಲ್ಲಿ ಕೇಳಿದೆ, HGV ರೆಡ್ಡಿದು ಅಂದೆ.
ಹಾಗೆ ಕೊಡಲ್ಲ ಈ ಕ್ಲರ್ಕ್ಗಳು ಇವರೆಲ್ಲ. ನನಗೆ ಪರಿಚಯದವರು ಒಬ್ಬರಿದ್ದರು, ಅವ್ರಿಗೆ ಹೇಳಿದೆ, ನಾನು ತರಿಸ್ಕೊಡ್ತೀನಿ ಬಿಡಿ, ಮಧ್ಯಾಹ್ನ 1:30ಗೆ ಬಂದುಬಿಡಿ ನೀವು. ಹೋದೆ, ಊಟದ ಟೈಮು. ಅವನು ಕನ್ಸರ್ನ್ ಕ್ಲರ್ಕ್ ಹತ್ರ, ಏನಪ್ಪ ಊಟ ಆಯ್ತೇನಪ್ಪ? ಇಲ್ಲ ಸರ್, ಇನ್ನೂ ತಗೋ ಅಂದ್ಬಿಟ್ಟು ಅವ್ನಿಗೆ 50 ರೂಪಾಯಿ ಕೊಟ್ಬಿಟ್ರು, ಊಟ ಮಾಡ್ಕೊಂಬ. ಅವನು ಸರಿ ಸರ್, ಆ HGV ರೆಡಿದು ಫೈಲ್ ತೆಗೆಯ. ಸರಿ ತೆಗೆದ್ರು. ನೀವು ಕೂತ್ಕೊಳ್ರಿ ಅವ್ರ ಜಾಗದಲ್ಲಿ. ನಾನು ಕೂತ್ಕೊಂಡೆ. ಯಾರನ್ನ ಬಂದರೆ ಲಂಚ್ ಟೈಮ್ ಅಂತೇಳಿ ನೀವು ಬರ್ಕೊಳ್ಳಿ, ನಿಮ್ಗೆ ಏನು ಬೇಕು ಅಂತ. ಪೂರ್ತಿ ನಾನು ಚಾರ್ಜ್ ಶೀಟ್ ಬರ್ಕೊಂಬಿಟ್ಟೆ.
ಅಲ್ಲೇ ಅಲ್ಲೇ ಕೂತ್ಕೊಂಡು
ಕೂತ್ಕೊಂಡು ಯಾರೋ ಬಂದು ಕೇಳೋರು, ಲಂಚ್ ಟೈಮ್ ಆಮೇಲೆ ಬನ್ನಿರಿ, ನಾನು ಕೂತ್ಕೊಳ್ಳೋದು. ಆಯಿತು, ಅವ್ನು ಬಂದ, ಎಲ್ಲ ಬರ್ಕೊಂಡ್ರ ಸರ್? ಆಯಿತು, ಹ್ಞೂ ಹೊರಡಿ ಸರ್. ತಂದ್ಬಿಟ್ಟೆ. ಬರಿಬೇಕು, ಹೆಂಗೆ ಬರೆಯೋದು? ನಾನು ಕನ್ನಡಪ್ರಭ ರಿಪೋರ್ಟ್ರು, ಕನ್ನಡಪ್ರಭ ಖಾದ್ರಿ ಶಮಣ್ಣ ರಾಮಕೃಷ್ಣ ಹೆಗ್ಡೆಗೆ ಭಾಳ ಕ್ಲೋಸು. ಹೋಗ್ಕೊಳ್ಳಿ, ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಕೊಡ್ತೀರಾ? ಇಂಡಿಯನ್ ಎಕ್ಸ್ಪ್ರೆಸ್ಸು ಭಾಳ ಕ್ಲೋಸು. ಏನು ಮಾಡಬೇಕು ಯೋಚನೆ ಮಾಡಿದೆ. ಬೇರೆ paper ಕೊಟ್ಟರೆ ಕಷ್ಟ. UNI ನಮ್ಮ ಫ್ರೆಂಡು ಮಾನಂದ ಅಂತ, ಈಗಿಲ್ಲ ಅವನು. ಮಾನಂದ, ನೀವು ಪಬ್ಲಿಷ್ ಮಾಡಿಬಿಡ್ರಿ, ಏನ್ರಿ ನೀವು ಕಲೆಕ್ಟ್ ಮಾಡೋರು, ನಾನು ಸುದ್ದಿ ಬರ್ಬೇಕು ನನಗೆ ಅಷ್ಟೇ, ಯಾರು ಬರೆದ್ರು ಮುಖ್ಯ ಅಲ್ಲ. ಕೊಟ್ಟರು. ಅದು ಭಾಳ ಒಳ್ಳೆಯ ಸ್ಟೋರಿ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಡೆಲ್ಲಿ ಡೇಟ್ ಲೈನಲ್ಲಿ ರಿಲೀಸ್ ಮಾಡಿಬಿಟ್ರು. CBI said ಅಂದ್ಬಿಟ್ಟು ಚಾರ್ಜ್ ಶೀಟನ್ನು ಹಾಕ್ಬಿಟ್ರು. ಈ ಮನುಷ್ಯ HGV Reddy ಏರೋಪ್ಲೇನಲ್ಲಿ ಅಲ್ಲಿಗೆ ಹೋಗಿದ್ದಾರೆ ಡೆಲ್ಲಿಗೆ. ಅಲ್ಲಿ ಜರ್ನಲಿಸ್ಟು ಟೆಲಿಪ್ರಿಂಟಲ್ಲಿ ಬಂದದ್ದನ್ನು ತೆಗೆದು ತೋರಿಸಿ, ನೋಡಿ ನಿಮ್ಮ ಮೇಲೆ ಚಾರ್ಜ್ ಶೀಟ್, ಅಲ್ಲೇ ರಿಸೈನ್ ಮಾಡ್ಬಿಟ್ಟ. ವಾಪಸ್ BDA chairman ಆಗಿ ಬರಲೇ ಇಲ್ಲ ಅವನು. ಆಯಿತು, ಪಬ್ಲಿಷ್ ಆಯಿತು, ನಮಗೆ ಗೊತ್ತಾಯಿತು, ಅದು ಎಲ್ಲ ಪೇಪರಲ್ಲೂ ಬಂದ್ಬಿಡ್ತದು, ನ್ಯಾಷನಲ್ news ಅದು. ಯಾಕೆ ನಾ ಹೇಳೋದು, ಜರ್ನಲಿಸ್ಟ್ ಆದವನು ಇದನ್ನು ಯೋಚನೆ ಮಾಡಬೇಕು. ನಮ್ಮ ಪತ್ರಿಕೆ ಅದನ್ನು ಕ್ಯಾರಿ ಮಾಡಲ್ಲ ಅಂದರೆ ಎಲ್ಲಾದರೂ ಬರುವಂಥ ವ್ಯವಸ್ಥೆ ಮಾಡ್ಕೋಬೇಕು. ನನಗೆ ವೃತ್ತಿ ಧರ್ಮ ಮುಖ್ಯ, ಪತ್ರಿಕೆ ಅಲ್ಲ. ನಾನು ಕಲೆಕ್ಟ್ ಮಾಡಿದ್ದೀನಿ, ಜನಕ್ಕೆ ತಿಳಿಸ್ಬೇಕು, ಯಾವ್ದ್ರ ಮೂಲಕ ತಿಳಿಸ್ಬೇಕು ಅನ್ನೋದು ತೀರ್ಮಾನ ಮಾಡಬೇಕು. ಅದನ್ನೇ ನಾನು ಕನ್ನಡಪ್ರಭ ಕೊಟ್ಟಿದ್ರೆ ಅದು ಕಿಲ್ಲ ಆಗ್ಬಿಡೋದು, ಅಥವಾ ಎಲ್ಲೋ ಒಂದು ಕಡೆ 3 ಲೈನಲ್ಲಿ ಬಂದ್ಬಿಟ್ಟು ಹೊಟ್ಟೋಗೋದು. ಆಮೇಲೆ ಇವನು ಗಲಾಟೆ ಮಾಡ್ದ ಎ.ಟಿ. ಕೃಷ್ಣಮೂರ್ತಿ, ಅಲ್ಲ ಕಣಯ್ಯ ನೀನು ಹೇಳಿದ್ದೇನು, ವಾಪಸ್ ಬರ್ತೀನಿ ಅಂದಿದ್ದೆ, ನೀ ಬರಲಿಲ್ಲ, ನಾನು ಸುದ್ದಿ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸುದ್ದಿ ಹೇಗೆ ಅಂದರೆ ಹೆಣ ಇದ್ದಂಗೆ, ಯಾರು ಹೆಣನೇ ಇಟ್ಕೊಳ್ಳಲ್ಲ, ಮೊದಲು ಡಿಸ್ಪೋಸ್ ಆಫ್ ಮಾಡಿಬಿಡ್ಬೇಕು. ಸುದ್ದಿನೂ ಹಾಗೇನೆ, ಯಾರು ಇಟ್ಕೊಳ್ಳಲ್ಲ, ಯಾವ ಜರ್ನಲಿಸ್ಟು ಇಟ್ಕೊಳ್ಳಲ್ಲ. ಅದಕ್ಕೆ ಏನೋ ಒಂದು ತೋರಿಸ್ಲೇಬೇಕು. ಅದು ನಮ್ಮ ಪತ್ರಿಕೆ ಆಗಿರ್ಬೋದು, ಬೇರೆ ಪತ್ರಿಕೆ ಆಗಿರ್ಬೋದು, ಎಲ್ಲಿಂದ ಜನರಿಗೆ ನ್ಯಾಯ ಸಿಗುತ್ತೆ ಅಲ್ಲಿಂದ ಮಾಡಬೇಕು. ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಬಂತು, ಇದು ಬಂತು, ಅವರು ಏನಪ್ಪ ನೀವು ಬರೆದದ್ದು ನನಗೆ ಬಂತು, ಇರಲಿ ಬಿಡಿ ಪರವಾಗಿಲ್ಲ, ನನಗೆ ಸುದ್ದಿ ಪ್ರಕಟ ಆಗೋದು ಮುಖ್ಯ ಆಗಿತ್ತು. VN Subrao, Indian Express bureau chief, ನೋಡಿ ಎಷ್ಟು ಒಳ್ಳೆ ಸ್ಟೋರಿ ಮಾಡಿದ್ದಾರೆ.
ನಮ್ಮಲ್ಲಿ ಯಾಕೆ ಬರಲ್ಲ? ನಾವು ಹೇಳಲೇ ಇಲ್ಲ, ನಾವೇ ಮಾಡೋದು. ನಾವು ಒಂದು ಮಿತಿಯಲ್ಲಿ ಕೆಲಸ ಮಾಡ್ತೀವಿ. ಒಂದು ಪತ್ರಿಕೆಗೆ ಒಂದು ಮಿತಿ ಇರುತ್ತೆ. ಆದರೆ ನಮ್ಮ ಪತ್ರಿಕೋದ್ಯಮಕ್ಕೆ ಮಿತಿ ಇರಲ್ಲ, ಪತ್ರಿಕೆಗಿರುತ್ತೆ. ಆ ಪತ್ರಿಕೆ ಆಗಲ್ವಾ, ಇನ್ನೊಂದು ಪತ್ರಿಕೆಯಲ್ಲಿ ಪ್ರಕಟಿಸೋದು ತಪ್ಪೇನದ್ರಲ್ಲಿ? ಜನಕ್ಕೆ ಕಮ್ಯುನಿಕೇಟ್ ಮಾಡೋದು ಇಂಪಾರ್ಟೆಂಟ್. ನಮಗೆ ಜನಕ್ಕೆ ತಲುಪಬೇಕಷ್ಟೇ. ಅದು ಯಾವುದ್ರ ಮೂಲಕನೂ ಆಗ್ಬೋದು. ಜಿಲ್ಲೆ ಪತ್ರಿಕೆಯಿಂದ ಆಗಿರ್ಬೋದು, ತಾಲೂಕಾ ಪತ್ರಿಕೆಯಲ್ಲಿ ಆಗ್ಬೋದು, ಅಥವಾ ರಾಷ್ಟ್ರ ಪತ್ರಿಕೆ ಆಗ್ಬೋದು, ರಾಷ್ಟ್ರೀಯದ್ದು ಆಗ್ಬೋದು, ಅಥವಾ ಇಂಟರ್ನ್ಯಾಷನಲ್ ಇದರಿಂದನೂ ಆಗ್ಬೋದು. ಜರ್ನಲಿಸ್ಟ್ಗಳು ಅಂದರೆ ಜರ್ನಲಿಸ್ಟ್ಗಳೇ. ನಾನು ಎಷ್ಟೋ ಸರಿ ಜರ್ನಲಿಸ್ಟ್ಗಳನ್ನ ಕಂಪೇರ್ ಮಾಡೋದು ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಪೊಲೀಸ್ ಸ್ಟೇಷನಲ್ಲಿ ಇದ್ದಂಗೆ. ಅವನು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆಯೇ ಹೊರತು ಪೊಲೀಸ್ ಸ್ಟೇಷನ್ ಅವನ ಜೊತೆ ಹೋಗಲ್ಲ. ಅಲ್ಲಿ ಒಂದು ಸ್ಟೇಷನ್ ಹೌಸ್ ಡೈರಿ ಅಂತ ಇರುತ್ತೆ, ಅದ್ರಲ್ಲಿ ಬರೀತಾನೆ. ಆ ಥರ ನಾವು ಜರ್ನಲಿಸ್ಟ್ಗಳು ಇಲ್ಲಿಂದ ಇನ್ನೊಂದು ಕಡೆಗೆ ಹೋದರೆ ಇನ್ನೊಬ್ಬ ಜರ್ನಲಿಸ್ಟ್ ಬರ್ತಾನೆ ಅಲ್ಲ ಅಷ್ಟೇ, ನಾವು ಹೊಟ್ಟೋಗ್ಬಿಡಲ್ಲ. ಗೊತ್ತಾಯ್ತಾ? ನನ್ನ ಕೆಲಸ ಏನು ಬರೆಯೋದು ಅಷ್ಟೇ. ಆಮೇಲೆ ಅದು ಎಲ್ಲಿ ಪಬ್ಲಿಷ್ ಆಗಬೇಕು ಅನ್ನೋದು ನಾ ತೀರ್ಮಾನ ಮಾಡಬೇಕು. ಪಬ್ಲಿಷ್ ಆಗಲ್ಲ ಅಂದರೆ ಬೇಡ, ಬೇರೆ ಕಡೆ ಮಾಡೋದು. ಅದು ಎಕ್ಸ್ಕ್ಲೂಸಿವ್ ಅನ್ನೋದು ಇದೆಯಲ್ಲ, ಅದು ನನಗನ್ಸೋ ಮಟ್ಟಿಗೆ ಪತ್ರಿಕೋದ್ಯಮಕ್ಕೆ ಒಳ್ಳೇದಲ್ಲ ಅದು. ಯಾಕೆಂದರೆ ನಮ್ಮ ಓದುಗರು ಎಷ್ಟು ಜನ ಇರ್ತಾರಮ್ಮ? ಎಲ್ಲ ಪತ್ರಿಕೆಯನ್ನು ಓದೋದು ಸೇರಿಸಿದ್ರೇ ಕಾಲು ಭಾಗ ಆಗಲ್ಲ. ಇನ್ನು ನಾ ಎಕ್ಸ್ಕ್ಲೂಸಿವ್ ಅಂದ್ಬಿಟ್ಟು ನನ್ನ ಪತ್ರಿಕೆಯಲ್ಲಿ ಹಾಕಿದ್ರೆ ಯಾರು ಓದ್ತಾರೆ? ಆ ಪರ್ಪಸ್ಸೇ ಸರ್ವ್ ಆಗಲ್ಲ. ನನ್ನ ಹೆಸರು ಒಂದು ಬೈಲೈನ್ ಬರುತ್ತೆ ಅನ್ನೋದೊಂದು ಬಿಟ್ಟರೆ ಅದ್ರ ಪರಿಣಾಮ ಏನೂ ಆಗಲ್ಲ.